ಬಹಳ ಹಿಂದೆನೆ ನಾನು ಇಲ್ಲಿ ಸುಮಾರು ಜನರ ಒತ್ತಡ, ಶಾಸಕರದ್ದು ಒತ್ತಡ, ವಿನಯ್ ಕುಮಾರ್ ಸೊರಕೆ ಅವರ ಒತ್ತಡ, ಮಂಜುನಾಥ್ ಭಂಡಾರಿ ಅವರ ಒತ್ತಡ, ಎಲ್ಲರ ಒತ್ತಡ ಇತ್ತು. ಒಂದು ಉನ್ನತವಾದಂಥ ಒಂದು ಅಧ್ಯಯನ ಕೇಂದ್ರವನ್ನ ಇಲ್ಲಿ ಯಾಕೆ ಮಾಡಬಾರ್ದು ಅಂತಕ್ಕಂಥ ಆಲೋಚನೆ ಬಂದು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಈ ವಿಡಿಯೋ ಏನಿದೆ ಇಲ್ಲಿನ ವಸ್ತುಸ್ಥಿತಿಯನ್ನ ನಾನು ಅವತ್ತು ಆ ಮುಖ್ಯಮಂತ್ರಿಗಳ ಗೃಹ ಕಚ ಕಚೇರಿಯಲ್ಲಿ ಕೃಷ್ಣ ಅಲ್ಲಿ ನಾನು ಅದನ್ನ ಆ, ಅವ್ರಿಗೆಲ್ಲರಿಗೂ ತೋರಿಸುವಂಥ ಒಂದು ಕೆಲಸವನ್ನ ಮಾಡಿದೆ. ಖಂಡಿತ ನನಗೆ ವಿಶ್ವಾಸ ಇತ್ತು. ಅವಾಗ ಮನಮೋಹನ್ ಸಿಂಗ್ ಅವರ ಅಧ್ಯಯನ ಕೇಂದ್ರ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಮಾಡಬೇಕು ಅಂತಕ್ಕಂಥ ಆಲೋಚನೆ ಪ್ರಾರಂಭದಲ್ಲಿತ್ತು, ಜ್ಞಾನಭಾರತಿ ಆವರಣದಲ್ಲಿ. ನಂತರ ನಾನು ಇಲ್ಲ, ಇಲ್ಲಿ ಎಲ್ಲ ಸೌಲಭ್ಯ ಇದೆ, ಮಂಗಳೂರು ವಿಶ್ವವಿದ್ಯಾಲಯದ ಒಂದು ಮುಖಾಂತರ ಮಾಡೋಣ ಅಂತಕ್ಕಂಥ ಸಲಹೆಯನ್ನು ಕೊಟ್ಟೆ. ಆಯ್ತು, ಇದನ್ನ ಪರಿಶೀಲನೆ ಮಾಡೋಣ ಅಂದ್ರು. ಕಾರಣಾಂತರದಿಂದ ಅದು ಕಾರ್ಯಗತ ಆಗಲಿಲ್ಲ, ನಮಗೆ ಅದರಲ್ಲಿ ಯಶಸ್ಸು ಸಿಗಲಿಲ್ಲ. ಇದು ಹಾಗೆ ಉಳಿದೋಯ್ತು. ನಾನು ಮಾತ್ರ ನನ್ನ ನಂತರ ಏನು ಮಾಡೋದು ಅಂತಕ್ಕಂಥ ಒಂದು ಆಲೋಚನೆಯಲ್ಲಿ ಇದ್ವಿ. ಇತ್ತೀಚೆಗೆ ಗಾಂಧಿ ಭಾರತ್ ವಿಚಾರದಲ್ಲಿ ಸಭೆಯಲ್ಲಿದ್ದಾಗ ವಿನಯ್ ಕುಮಾರ್ ಸೊರಕೆ ಸಾಹೇಬರು ನಾವೆಲ್ಲ ಒಟ್ಟಿಗೆ ಕೂತಿದ್ವಿ. ಅಲ್ಲಿ ಗಾಂಧಿ ಅವರ ಬಗ್ಗೆ ಒಂದು ಉತ್ಕೃಷ್ಟವಾದಂಥ ಒಂದು ಉನ್ನತ ಮಟ್ಟದ ಒಂದು ಸಂಶೋಧನೆ ಅಥವಾ ಒಂದು ಅಧ್ಯಯನ ಕೇಂದ್ರ ಮಾಡಬೇಕು ಅಂತಕ್ಕಂಥ ಚರ್ಚೆಗಳು ಬಂದಾಗ ನಾನು ಮತ್ತೆ ಈ ವಿಡಿಯೋನ ಅಲ್ಲಿ ಪ್ಲೇ ಮಾಡಿದ್ವಿ. ವಿನಯ್ ಕುಮಾರ್ ಸೊರಕೆ ಸಾಹೇಬರಿದ್ರು, ಅದನ್ನ ಅಲ್ಲೇ ಪ್ಲೇ ಮಾಡಿದ್ವಿ. ಅಲ್ಲಿ ನಮ್ಮ ಕಾನೂನು ಸಚಿವರು, ಮಾಜಿ ಮುಖ್ಯಮಂತ್ರಿಗಳು, ಈ ಭಾಗದ ನಾಯಕರು ವೀರಪ್ಪ ಮೊಯ್ಲಿ ಸಾಹೇಬರಿದ್ರು, ಬಿ ಎಲ್ ಶಂಕರ್ ಅವರಿದ್ರು. ಅವ್ರು ನಮಗೆ ಜವಾಬ್ದಾರಿ ಕೊಟ್ಟರು, ನಮ್ಮ ಉನ್ನತ ಶಿಕ್ಷಣ ಪರಿಷತ್ಗೆ ನೀವು ಏನ್ ಮಾಡ್ಬೋದು, ಯಾವ ರೀತಿಯಲ್ಲಿ ಗಾಂಧಿ ಅವರ ಮಹಾತ್ಮ ಗಾಂಧಿ ಅವರಿಗೆ ಸಂಬಂಧಪಟ್ಟಂತೆ ಏನ್ ಮಾಡ್ಬೋದು ಅಂತಕ್ಕಂಥ ಚರ್ಚೆಯನ್ನ ಮಾಡಿದ್ವಿ. ಈಗಾಗಲೇ ನಮ್ಮ ಉಪಾಧ್ಯಕ್ಷರು ಒಂದು ವರದಿಯನ್ನು ತಯಾರು ಮಾಡಿದ್ದಾರೆ. ಮೊನ್ನೆನೂ ಸಹ ಇದ್ರ ಬಗ್ಗೆ ಚರ್ಚೆ ಆಯಿತು. ಮತ್ತು ಅಲ್ಲಿ ಗಾಂಧಿ ಭಾರತಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಹಂತದಲ್ಲಿರ್ತಕ್ಕಂಥ ಸಮಿತಿಯವರು ನಾವಿಲ್ಲಿ ಭೇಟಿ ಕೊಡಬೇಕು ಅಂತಕ್ಕಂಥದ್ದು ಚರ್ಚೆ ಆಗಿದೆ. ಅದಕ್ಕೆ ಸಮಯ ನಿಗದಿ ಆಗಲಿಲ್ಲ. ಇಲ್ಲಿ ಬಂದು ಇಲ್ಲೇ ಬಂದು ನಾವೆಲ್ಲರೂ ಬಂದು ಇಲ್ಲಿ ನೋಡಿ ಇದನ್ನ ಮುಂದುವರಿಸಬೇಕು ಅಂತಕ್ಕಂಥದ್ದು ತೀರ್ಮಾನ ಆಗಿದೆ. ಇಷ್ಟರ ಮಧ್ಯೆ ನಾನು ಮೊನ್ನೆ ಊರಲ್ಲಿ ಇರಲಿಲ್ಲ, ನಾನು ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅವತ್ತು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಗಾಂಧಿ ಭಾರತ್ಗೆ ಸಂಬಂಧಪಟ್ಟಂತೆ ಚರ್ಚೆ ಆದಂಥ ಸಂದರ್ಭದಲ್ಲಿ ಮಾನ್ಯ ವಿನಯ್ ಕುಮಾರ್ ಸೊರಕೆ ಸಾಹೇಬರು ಇದನ್ನು ಪ್ರಸ್ತಾಪ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಇದನ್ನ ಪರಿಗಣಿಸೋಣ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ ಅಂತೇಳಿ ಮಾನ್ಯ ವಿನಯ್ ಕುಮಾರ್ ಸೊರಕೆ ಸಾಹೇಬರು ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಇದನ್ನ ಇಲ್ಲೇ ಬಿಡ್ಲಿಕ್ಕೆ ಆಗೋದಿಲ್ಲ, ಇದನ್ನ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಆಗಬೇಕು. ಯಾಕಂದ್ರೆ ಇಲ್ಲಿ ಸುಮಾರು ಐವತ್ತ್ ಮೂರು ಕೋಟಿಗಳ ಈ ಯೋಜನೆಯಲ್ಲಿ ನಲವತ್ತೈದು ಕೋಟಿಗೆ ಟೆಂಡರ್ ಆಗಿರ್ತಕ್ಕಂಥದ್ದು, ಈಗಾಗಲೇ ಮೂವತ್ತ ಎಂಟು ಕೋಟಿ ಬಿಡುಗಡೆ ಆಗಿರ್ತಕ್ಕಂಥದ್ರಲ್ಲಿ ನಮ್ಮ ವಿಶ್ವವಿದ್ಯಾಲಯದವರು, ಇವರು ನಮ್ಮ ಈ ಕುಲಪತಿಗಳಲ್ಲ, ಹಿಂದೆ ಇದ್ದಂಥವರು ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಹಾಸ್ಟೆಲ್ ಅಂತ ಹೇಳಿ ಅದು ಯಾವ ರೀತಿ ಯಾವ ಉದ್ದೇಶದಿಂದ ಅದನ್ನ ಕೈಗೆತ್ತಿಕೊಂಡ್ರು ಅಂತಕ್ಕಂಥದ್ದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಈಗ ಮಂಗಳೂರು ವಿಶ್ವವಿದ್ಯಾಲಯದ ಪರಿಸ್ಥಿತಿಯನ್ನು ನೋಡಿದ್ರೆ ನನಗೆ ಬಹಳ ನೋವಾಗುತ್ತೆ. ಯಾಕಂದ್ರೆ ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕು ಇದೇ ಮಂಗಳೂರಿನಲ್ಲಿ A B Shetty Institute of Dental Sciences ಅಲ್ಲಿ ನಾನು ನನ್ನ ಪೋಸ್ಟ್ ಗ್ರಾಜುಯೇಷನ್ಗೆ ನಾನು ದಾಖಲಾಗಿ ಎರಡು ವರ್ಷ ನಾನು ಇಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ತಕ್ಕಂಥವನು. ನಾನು ಇದೇ ಮಂಗಳೂರು ವಿಶ್ವವಿದ್ಯಾಲಯದ post graduate certificate degree certificate ಪಡೆದಿರ್ತಕ್ಕಂಥವನು. ಅದರಿಂದ ಅಲ್ಲಿ ಈಗಲೂ ಅಷ್ಟೇ ಬಹಳ ಹೆಚ್ಚು ವಿಶ್ವವಿದ್ಯಾಲಯಗಳನ್ನು ನಾನೀಗ ನೋಡಿದ್ದೇನೆ. ಆ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಹೋಲಿಸಿದಾಗ ಇಲ್ಲಿ ಏನಾದರೂ ಸಂಶೋಧನೆಗೆ ಎಲ್ಲಾದರೂ ಯಾವುದಾದ್ರೂ ವಿಶ್ವವಿದ್ಯಾಲಯದಲ್ಲಿ ಸೌಲಭ್ಯ ಹೆಚ್ಚಿದೆ ಅಂದರೆ ಬಹುಶಃ ಅದು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಮಾತ್ರ. ನಿಮಗೆ ಗೊತ್ತಿದೆ, ರೇಡಿಯೇಷನ್ ಬಗ್ಗೆ ಇಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿದೆ. ಇನ್ನು ಬೇರೆ ಬೇರೆ ಇವೆಲ್ಲ ಸಂಶೋಧನೆಗೆ ಸಂಬಂಧಪಟ್ಟಂತೆ ಒಂದೊಂದು ಎಕ್ವಿಪ್ಮೆಂಟು ಮೂರು ಕೋಟಿ ನಾಲ್ಕು ಕೋಟಿ ರೂಪಾಯಿ ಬೇಕಿಂತ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಎಕ್ವಿಪ್ಮೆಂಟ್ ಇದೆ. ಸಂಶೋಧನೆ ಆಗುವಂಥದ್ದಕ್ಕೆ ಇಲ್ಲಿ ಅವಕಾಶಗಳಿದ್ದಾವೆ ಮತ್ತು ನಡೀತಾ ಇದೆ. ಆದರೆ ಆತ ವಿಶ್ವವಿದ್ಯಾಲಯ ಇವತ್ತು ಆರ್ಥಿಕ ಮುಗ್ಗಟ್ಟಿಗೆ ಮುಗ್ಗಟ್ಟಿಗೆ ಸಿಕ್ಕಾಕೊಂಡಿದೆ ಅಂತ ಹೇಳಿದ್ರೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇದು ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ಸಮಸ್ಯೆ ಅಲ್ಲ. ಏನು ಇವತ್ತು ವಿಶ್ವವಿದ್ಯಾಲಯಗಳ ಸ್ವಾಯತ್ತತೆ ಇದೆ, ಅಟಾನಮಿ ಇದೆ, ಅದರ ದುರುಪಯೋಗ ಆಗ್ಬಿಟ್ಟಿದೆ. ಯಾರು ಇಲ್ಲಿ ಕುಲಪತಿಗಳಾಗಿ ಬರ್ತಾರೆ ಅವರು ಬಹಳ ಜವಾಬ್ದಾರಿಯುತವಾಗಿ ಅವರು ಹಣ ತಮ್ಮ ಸ್ವಂತ ಸಂಪನ್ಮೂಲಗಳನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕಾಗಿರ್ತಕ್ಕಂಥದ್ದು ಅವರ ಕರ್ತವ್ಯ. ಆದರೆ ದುರಾದೃಷ್ಟ ಅವರ ಏನು ಕಾರಣಗಳು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆ ಅವರ ಒಂದು ಸ್ವಂತ ಸರಿಯಾದ ರೀತಿಯಾದಂಥ ತೀರ್ಮಾನಗಳು ತೆಗೆದುಕೊಳ್ದಿರ ಇವತ್ತು ವಿಶ್ವವಿದ್ಯಾಲಯಗಳನ್ನ ಒಂದು ರೀತಿ ಸಮಸ್ಯೆಗೆ ದೂಡಿರ್ತಕ್ಕಂಥದ್ದು ಆಗಿದೆ. ಇದ್ರ ಬಗ್ಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಉಪಸಮಿತಿಯನ್ನ ನೇಮಕ ಮಾಡಿದ್ದಾರೆ. ಇವತ್ತು ಪೆನ್ಷನ್ ಕೊಡುವಂಥದ್ದಕ್ಕೆ, ಪಿಂಚಣಿ ಕೊಡುವಂಥದ್ದಕ್ಕೂ ಇವತ್ತು ಸಮಸ್ಯೆಗಳು ವಿಶ್ವವಿದ್ಯಾಲಯದಲ್ಲಿ ಇವತ್ತು ಆಗಿದೆ. ಕಾರಣ ಬಹುಶಃ ನಾವ್ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಹಿಂದೆ ಈ ವಿಶ್ವವಿದ್ಯಾಲಯಗಳ ವ್ಯಾಪ್ತಿಯಲ್ಲಿ ಮೆಡಿಕಲ್ ಕಾಲೇಜಸ್ ಬರ್ತಾ ಇತ್ತು, ಇಂಜಿನಿಯರಿಂಗ್ ಕಾಲೇಜುಗಳು ಬರ್ತಾ ಇತ್ತು. ವಿಶ್ವವಿದ್ಯಾಲಯಗಳಿಗೆ ಅಫಿಲಿಯೇಷನ್ ಫೀಸ್ ಅಂತೇಳಿ ಹೆಚ್ಚಿನ ಹಣ ಬರ್ತಾ ಇತ್ತು. ಆದರೆ ಯಾವಾಗ ಮೆಡಿಕಲ್ ಕಾಲೇಜಸ್ಸು ಪ್ರತ್ಯೇಕವಾಗಿ ವೈದ್ಯಕೀಯ ವಿಶ್ವವಿದ್ಯಾಲಯ ಆಯಿತು, ಅಲ್ಲಿ ಸಂಪನ್ಮೂಲ ಕಮ್ಮಿ ಆಯಿತು. ಇಂಜಿನಿಯರಿಂಗ್ ಕಾಲೇಜುಗಳು ಪ್ರತ್ಯೇಕವಾಗಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಆಯಿತು, ಅಲ್ಲಿ ಹೋಯಿತು. ಮತ್ತೆ ಓಪನ್ ಯೂನಿವರ್ಸಿಟಿ, ದೂರ ಶಿಕ್ಷಣ, ದೂರ ಏನೋ ಡಿಸ್ಟೆನ್ಸ್ ಎಜುಕೇಶನ್ ಏನಿದೆ ಅದು ಪ್ರತ್ಯೇಕವಾಗಿ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಆದಾಗ ಅಲ್ಲಿ ಬರುವಂಥ ವರಮಾನ ಕಮ್ಮಿ ಆಯಿತು. ಒಂದು ಸ್ವಲ್ಪ ಮಟ್ಟಕ್ಕೆ ಈಗ ಖಾಸಗಿ ವಿಶ್ವವಿದ್ಯಾಲಯಗಳ ಸ್ಥಾಪನೆಯಿಂದ ಒಂದು ಸ್ವಲ್ಪ ಮಟ್ಟಕ್ಕೆ ಅದು ಸ್ವಲ್ಪ ತೊಂದರೆ ಆಗಿದೆ. ಆದರೆ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗಿರ್ತಕ್ಕಂಥದ್ದು ಏನು ವೈದ್ಯಕೀಯ ತಾಂತ್ರಿಕ ಮತ್ತು ದೂರ ಶಿಕ್ಷಣದ ಒಂದು ವ್ಯವಸ್ಥೆ ಏನಿತ್ತು ಹಿಂದೆ ವಿಶ್ವವಿದ್ಯಾಲಯಗಳಿಗೆ ಹೆಚ್ಚು ಸಂಪನ್ಮೂಲ ಬರ್ತಕ್ಕಂಥದ್ದಕ್ಕೆ ಅವಕಾಶ ಇತ್ತು ಮತ್ತು ಸರ್ಕಾರಗಳು ಇವ್ಯಾವುದನ್ನು ಗಮನಿಸದೆ ಹೊಸ ವಿಶ್ವವಿದ್ಯಾಲಯಗಳನ್ನ ಜಿಲ್ಲೆಗೆ ಮತ್ತೊಂದು ಅಂತೇಳಿ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಏನು ಇವತ್ತು ನಾವು ಒಂದು ಯಾವುದಾದ್ರೂ ಒಂದು ವ್ಯವಸ್ಥೆಯಲ್ಲಿ ಒಂದು ಭಾಗ ಮಾಡುವಂಥ ಸಂದರ್ಭದಲ್ಲಿ ನಾವು ಲಾಭ ನಷ್ಟ ಅಥವಾ ಅಸೆಟ್ಸ್ ಲಯಬಿಲಿಟೀಸ್ ಅಂತ ಏನು ಹೇಳ್ತೀವಿ, ಏನು ನಮ್ಮ ಆಸ್ತಿ ಇದೆ, ಏನು ನಮ್ಮ ಸಾಲಗಳಿದ್ದಾವೆ ಅಥವಾ ನಮ್ಮ ಹೊರೆ ಏನಿದೆ ಅದನ್ನು ಸಮಾನಾಂತರವಾಗಿ ನಾವು ಹಂಚತಕ್ಕಂಥ ವ್ಯವಸ್ಥೆಯನ್ನು ನಾವು ನೋಡಿದ್ದೇವೆ. ಆದರೆ ಈ ವಿಶ್ವವಿದ್ಯಾಲಯಗಳನ್ನ ಬೇರ್ಪಡಿಸಿದಂಥ ಸಂದರ್ಭದಲ್ಲಿ ಬರೀ ಅಸೆಟ್ಸ್ನ ಡಿವೈಡ್ ಮಾಡಿದ್ದಾರೆ, ಬೇರ್ಪಡಿಸಿದ್ದಾರೆ ವಿನ ಲಯಬಿಲಿಟಿನ ಡಿವೈಡ್ ಮಾಡಿಲ್ಲ. ಈಗ ಉದಾಹರಣೆಗೆ ನಿಮಗೆ ಗೊತ್ತಿದೆ, ಈ ರಾಜ್ಯದಲ್ಲಿ ಮೂಲವಾಗಿ ವಿಶ್ವವಿದ್ಯಾಲಯ ಪ್ರಾರಂಭ ಆಗಿದ್ದು ಮೈಸೂರು ವಿಶ್ವ ಮೈಸೂರು ವಿಶ್ವವಿದ್ಯಾಲಯ ಸಾವಿರದ ಒಂಬೈನೂರ ಹದಿನಾರು ಹದಿನೇಳನೇ ಇಸ್ವಿ ಅಥವಾ ಹದಿನೆಂಟನೇ ಇಸ್ವಿ. ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ವಿಶ್ವವಿದ್ಯಾಲಯ ಇವತ್ತು ಕೇವಲ ಎಂಬತ್ತೊಂಬತ್ತು ತೊಂಬತ್ತು ಕಾಲೇಜುಗಳು ಇರುವಂಥ ಪರಿಸ್ಥಿತಿಗೆ ಬಂದಿದೆ. ಇವತ್ತಲ್ಲಿ ವಾರ್ಷಿಕ ನೂರ ಹತ್ತು ಕೋಟಿ ರೂಪಾಯಿ ಪಿಂಚಣಿಗೆ ಇವತ್ತು ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲೇ ಬಹುಶಃ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಎಪ್ಪತ್ತು ಕೋಟಿನ ಎಪ್ಪತ್ತು ಕೋಟಿ ರೂಪಾಯಿ ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ವರ್ಷಕ್ಕೆ ಬೇಕು. ಧಾರವಾಡ ವಿಶ್ವವಿದ್ಯಾಲಯ ಎರಡನೇ ವಿಶ್ವವಿದ್ಯಾಲಯ ನಮ್ಮ ರಾಜ್ಯದಲ್ಲಿ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ. ಅಂತ ವಿಶ್ವವಿದ್ಯಾಲಯದಲ್ಲಿ ಇವತ್ತು ನೂರ ನಲವತ್ತು ಕೋಟಿ ರೂಪಾಯಿ ಇವತ್ತು ಪಿಂಚಣಿಗೆ ಬೇಕು. ನಂತರ ಸ್ಥಾಪನೆ ಆಗಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಮಂಗಳೂರು ವಿಶ್ವವಿದ್ಯಾಲಯ. ಇದಕ್ಕಿಂತ ಮುಂಚಿತವಾಗಿ ಸ್ಥಾಪನೆ ಆಗಿರ್ತಕ್ಕಂಥದ್ದು ಮೈಸೂರು ವಿಶ್ವವಿದ್ಯಾಲಯದಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಯಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯ. ನಂತರದಲ್ಲಿ ಎಂಬತ್ತಾರು ಎಂಬತ್ತೇಳರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ ಕುವೆಂಪು ವಿಶ್ವವಿದ್ಯಾಲಯ ಆಯಿತು. ಇವೆಲ್ಲ ಒಂದೊಂದಾಗಿ ರಾಣಿ ಚೆನ್ನಮ್ಮ, ಗುಲ್ಬರ್ಗ ಇವೆಲ್ಲ ನಂತರದ ಸಂದರ್ಭಗಳಲ್ಲಿ ಆಗಿದ್ದಾಗೆ ಆಗಿರ್ತಕ್ಕಂಥದ್ದು. ಇವತ್ತು ಏನು ಮೂಲವಾಗಿ ಹಳೆ ವಿಶ್ವವಿದ್ಯಾಲಯಗಳಿದ್ದಾವೆ ಆ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಇವತ್ತು ಪಿಂಚಣಿಯ ಸಮಸ್ಯೆ ಸುಮಾರು ಐದಾರು ವಿಶ್ವವಿದ್ಯಾಲಯಗಳಲ್ಲಿ ಪಿಂಚಣಿ ಸಮಸ್ಯೆ ಉದ್ಭವ ಆಗಿದೆ. ಕಾರಣ ಬರೀ ಆಸ್ತಿ ಮಾತ್ರ ನಾವು ವಿಭಜನೆ ಮಾಡಿದ್ದೀವಿ, ಆ ಹೊರೆ ಇರ್ತಕ್ಕಂಥದ್ದನ್ನ ವಿಭಜನೆ ಮಾಡಿಲ್ಲ. ಇವತ್ತು ಏನು ಮಂಗಳೂರು ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಯಾರೆಲ್ಲ ನಿವೃತ್ತಿ ಹೊಂದಿದ್ದಾರೆ, ಇವತ್ತು ಕೊಡಗು ವಿಶ್ವವಿದ್ಯಾಲಯ ಬೇರೆ ಆಗಿದೆ. ಈ ರೀತಿ ಆ ಹೊರೆ ಪೂರ್ತಿ ಮಂಗಳೂರು ವಿಶ್ವವಿದ್ಯಾಲಯ ಒಂದೇ ಅದನ್ನ ಹೊರತಕ್ಕಂಥ ಕೆಲಸ ಆಗಿದೆ. ಬರುವಂತ ಆದಾಯ ಕಮ್ಮಿ ಆಗಿದೆ, ಖರ್ಚುಗಳು ಅಷ್ಟೇ ಪ್ರಮಾಣದಲ್ಲಿದ್ದಾವೆ. ಈಗ ಇವನ್ನೆಲ್ಲ ಇವತ್ತು ಭರಿಸ್ತ ಭರಿಸ್ತಕ್ಕಂಥ ಸಮಸ್ಯೆ ಆಗಿದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೀಗ ಮಾನ್ಯ ಉಪಮುಖ್ಯಮಂತ್ರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದೇವೆ. ಈಗಾಗಲೇ ಬಹಳಷ್ಟು ಸಮಗ್ರವಾಗಿ ಅಧ್ಯಯನ ಮಾಡಿದ್ದೇವೆ. ಏನೆಲ್ಲ ತೀರ್ಮಾನಗಳು ಮಾಡಬೇಕು, ಈ ಪಿಂಚಣಿ ಸಮಸ್ಯೆಗೆ ಯಾವ ನಾವು ಏನು ಅವಶ್ಯಕತೆ ಇದೆ, ಅವಶ್ಯಕತೆಗೆ ಅನುಗುಣವಾಗಿ ಅಲ್ಲಿ ನಾವು ಯಾರನ್ನ ನಾವು ಉದ್ಯೋಗಕ್ಕೆ ತಗೋಬೇಕು ವಿನ ಯಾರ್ಯಾರೋ ಒತ್ತಡಕ್ಕೆ ಅಥವಾ ನಮ್ಮ ಖುಷಿಗೆ ಅಥವಾ ನನಗೇನೋ ಲಾಭ ಬರುತ್ತೆ ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಆ ರೀತಿಯಾಗಿ ಉದ್ಯೋಗ ಅವಕಾಶಗಳಲ್ಲಿ ಅವಶ್ಯಕತೆ ಇಲ್ಲದೇ ಇದ್ದ ಸಂದರ್ಭದಲ್ಲೂ ಕೂಡ ಕೊಟ್ಟಿರ್ತಕ್ಕಂಥ ಪರಿಣಾಮ ಇವತ್ತು ಇದೆಲ್ಲ ಸಮಸ್ಯೆಗಳಿಗೆ ಕಾರಣ ಆಗಿದೆ. ಇದಂತೂ ಬಹಳ ಅಕ್ಷಮ್ಯ ಅಪರಾಧ. ಏನು ಇವತ್ತು ಏಳು ಕೋಟಿ ಎಂಬತ್ತು ನಾಲ್ಕು ಲಕ್ಷ ಈ ಬೆಳಪು ಏನು ಒಂದು ಸಂಶೋಧನಾ ಕೇಂದ್ರದ ಕಾಮಗಾರಿಗೆ ಬಿಡುಗಡೆ ಆಗಿರ್ತಕ್ಕಂಥ ಹಣವನ್ನು ಬೇರೆ ಕೆಲಸಕ್ಕೆ ಉಪಯೋಗಿಸಿರ್ತಕ್ಕಂಥದ್ದು ನಿಜವಾಗಲೂ ಬಹಳ ದೊಡ್ಡ ಅಪರಾಧ ಇವತ್ತು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಈಗಲ್ಲ, ಹಿಂದೆ ಮಾಡಿರ್ತಕ್ಕಂಥದ್ದು ಆಗಿದೆ. ಈಗ ಏನು ಮಾನ್ಯ ವಿನಯ್ ಕುಲಕರ್ಣಿ ಸಾಹೇಬರು ಹೇಳಿದ್ದಾರೆ, ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳನ್ನ ಒಪ್ಪಿಸಿ ಐದು ಕೋಟಿಯನ್ನು ಬಿಡುಗಡೆ ಮಾಡಿಸಿದ್ದಾರೆ. ಆದರೆ ಇನ್ನ ಇವರು ಈಗ ಏಳು ಕೋಟಿ ಎಂಬತ್ತ ನಾಲ್ಕು ಲಕ್ಷ ಇವತ್ತು ನೀವು ಯಾವ ರೀತಿ ಕೊಡ್ತೀರಾ ಅಂತಕ್ಕಂಥದ್ದು ಮಾನ್ಯ ನಮ್ಮ ಕುಲಪತಿಗಳೇ ಇವತ್ತು ಹೇಳಬೇಕಾಗುತ್ತೆ, ಹೆಂಗೆ ಕೊಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಇದು ಕೊಡಬೇಕಾಗಿದೆ. ಯಾಕಂದ್ರೆ ಇದು ಸರ್ಕಾರ ಒಪ್ಪೋದಿಲ್ಲ. ಸರ್ಕಾರ ಹೇಳುತ್ತೆ ನಾವು ಬಿಡುಗಡೆ ಮಾಡಿದ್ದೀವಿ, ನಾವ್ಯಾಕೆ ಜವಾಬ್ದಾರಿ ತಗೋಬೇಕು? ಯಾಕಂದ್ರೆ ವಿಶ್ವವಿದ್ಯಾಲಯ ತನ್ನ ಇದು ಜವಾಬ್ದಾರಿಯನ್ನು ಹೊತ್ಕೋಬೇಕಾಗತ್ತೆ. ಅದು ಪಾಪ ಧರ್ಮ ಅವರು ಇವತ್ತು ಆ ಕುರ್ಚಿಯಲ್ಲಿ ಕೂತಿದ್ದಾರೆ, ಆದ್ರೆ ವಿಶ್ವವಿದ್ಯಾಲಯ ಇದಕ್ಕೆ ರೆಮಿಡಿಯಲ್ ಮೆಷರ್ಸ್ ತಗೋಬೇಕಾಗತ್ತೆ. ನೀವು ಯಾವುದಾದ್ರೂ ಮೂಲದಲ್ಲಿ ನೀವು ನೀವು ಇದಕ್ಕೆ ನೀವು ಈ ಹಣವನ್ನು ಕೊಡ್ತಕ್ಕಂಥ ಕೆಲಸ ಆಗಲೇಬೇಕು. ಯಾಕಂದ್ರೆ ಸರ್ಕಾರ ಇದನ್ನು ಒಪ್ಪೋದಿಲ್ಲ, ಸರ್ಕಾರ ಇದನ್ನು ಒಪ್ಪೋಕೆ ಸಾಧ್ಯನೇ ಇಲ್ಲ. ಇದು ಆಡಿಟ್ ಅಬ್ಜೆಕ್ಷನ್ ಆಗುತ್ತೆ, ಸರ್ಕಾರ ಒಪ್ಪೋದಿಲ್ಲ. ಇದು ನೀವು ಕೊಡಲೇಬೇಕಾಗತ್ತೆ. ನೀವು ಒಂದು ಅಥವಾ ಎರಡು ಹಂತದಲ್ಲಿ ನೀವು ಇದಕ್ಕೆ ಕೊಡಲೇಬೇಕಾಗತ್ತೆ. ನೀವು ಇವತ್ತು ಇದನ್ನ ಕೊಡೋದ್ರ ಜೊತೆಗೆ ಈಗೇನು ನಾವು ಇದಕ್ಕೆ ಈಗ ಎಲ್ಲರೂ ಚರ್ಚೆ ಮಾಡಿದಂಥದ್ದನ್ನು ನೋಡಿದಾಗ ಒಂದು ನಮ್ಮ ಸ್ನೇಹಿತರು ಮಂಜುನಾಥ್ ಭಂಡಾರಿ ಅವರು ಹೇಳಿದಾಗೆ ರಿಸರ್ಚ್ ಸೆಂಟರ್ ಅಂತ ಹೇಳಿ ಕರೆದಾಗ ಬರೀ ಹೆಸರಿಗೆ ಕರಿಬೋದು ಅಷ್ಟೇ. ಆದರೆ ಸಂಶೋಧನೆ ನಿಜವಾಗಲೂ ಆಗಬೇಕಾದ್ರೆ ಅವ್ರು ಹೇಳಿದಾಗೆ ಇಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬಂಡವಾಳ ಹಾಕಬೇಕಾಗತ್ತೆ. ಇವತ್ತು ಬಹಳಷ್ಟು ಇವತ್ತು ಸ ನಾವು ದೊಡ್ಡ ದೊಡ್ಡ ಕಾರ್ಪೊರೇಟ್ಸ್ ಇರ್ಬೋದು, ದೊಡ್ಡ ದೊಡ್ಡ ಉದ್ಯಮಿದಾರರನ್ನ ನಾವಿಲ್ಲಿ ಸೆಂಟರ್ ಆಫ್ ಎಕ್ಸಲೆನ್ಸ್ಗಳನ್ನು ಪ್ರಾರಂಭ ಮಾಡುವಂಥದ್ದಕ್ಕೆ ನಾವು ಪ್ರಯತ್ನ ಮಾಡಬೇಕಾಗತ್ತೆ. ಇಲ್ಲೇನಾದರೂ ಸೆಂಟರ್ ಆಫ್ ಎಕ್ಸಲೆನ್ಸ್ಗಳನ್ನು ನಾವಿಲ್ಲಿ ಮಾಡದೇ ಇದ್ದ ಪಕ್ಷದಲ್ಲಿ ಅವ್ರು ಹೇಳ್ದಾಗೆ ಇಲ್ಲಿ ಸಂಶೋಧನೆ ಅಂತಕ್ಕಂಥದ್ದು ಮತ್ತೊಂದು ಬರೀ ಹೆಸರಿಗೆ ಮಾತ್ರ, ಬರೀ ಬೋರ್ಡಲ್ಲಿ ಮಾತ್ರ ಉಳಿತದೆ ವಿನ ಯಾವುದೇ ಸಂಶೋಧನೆ ಆಗಲ್ಲ. ಆ ಕಾರಣದಿಂದ ನಾವಿವತ್ತು ಹಲವಾರು ರೀತಿ ಯೋಚನೆ ಮಾಡಿ ಆ ಪ್ರಯತ್ನ ಮುಂದುವರಿಲಿ, ಬೇಡ ಅಂತ ಹೇಳೋದಿಲ್ಲ. ಆದರೆ ಈಗ ವಿ ಸಿ ಅವರು ಈಗ ಹೇಳಿದಾಗೆ ಒಂದು ಪೋಸ್ಟ್ ಗ್ರಾಜುಯೇಟ್ ಸೆಂಟರು ಪ್ರಾರಂಭದಲ್ಲಿ ಇಲ್ಲಿ ಮಾಡುವಂಥದ್ದು ಒಂದು ಕ್ರಮ ತಗೋಬೇಕಾಗತ್ತೆ. ಸರ್ಕಾರಕ್ಕೆ ನೀವು ಅದೇನು ಪ್ರಸ್ತಾವ ಕಳಿಸ್ಕೊಡಿ, ಹಣಕಾಸು ಇಲಾಖೆ ಅನುಮತಿ ಬೇಕಾಗತ್ತೆ. ಈಗ ಏನೇ ನಾವು ಈಗ ಹೆಚ್ಚುವರಿಯಾಗಿ ಏನಾದರೂ ಉದ್ಯೋಗ ಅಥವಾ ತಮ್ಮ ಸ್ವಂತ ಸಂಪನ್ಮೂಲದಲ್ಲೇ ಈಗೇನು ತಾವು ಯಾರನ್ನಾದರೂ ಅತಿಥಿ ಉಪನ್ಯಾಸಕರು ಅಥವಾ ಏನು ಇನ್ವೈಟೆಡ್ ಪ್ರೊಫೆಸರ್ಸ್ ಮಾಡ್ತಿರೋ, ಮೆಂಟರ್ಶಿಪ್ ತಗೊಳ್ತಿರೋ ಅವ್ರಿಗೆಲ್ಲರಿಗೂ ಏನು ಅವರಿಗೆ ನೀವು ಸ್ವಂತ ಸಂಪನ್ಮೂಲದಲ್ಲಿ ಹಣ ಕೊಟ್ಟರು ಸಹ ನಾವು ಅದಕ್ಕೆ ಸ ಹಣಕಾಸು ಇಲಾಖೆ ಅನುಮತಿ ಪಡಿಬೇಕಾಗತ್ತೆ. ಅದೇನಿದೆ ಅದನ್ನು ಕೊಡಿಸೋಂಥದ್ದಕ್ಕೆ ನಾನು ನಾನು ಎಲ್ಲ ರೀತಿ ಅದನ್ನು ಸಹಕಾರ ಕೊಡ್ತೀನಿ ಅಂತಕ್ಕಂಥ ಮಾತು ಹೇಳ್ತೇನೆ. ಜೊತೆಗೆ ಇವತ್ತು ಏನು ಗಾಂಧಿ ಭಾರತ್ ಇವತ್ತು ಒಂದು ಕಾರ್ಯಕ್ರಮ ಆಗ್ತಾ ಇದೆ, ಇಡೀ ಒಂದು ವರ್ಷ ನಾವು ಇದನ್ನು ನೆರವೇರಿಸ್ತಾ ಇದ್ದೀವಿ. ಇದರಡಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ನಾವು ಒಪ್ಪಿಸ್ತಕ್ಕಂಥದ್ದನ್ನು ಮಾಡಿಕೊಂಡು ಇದರಲ್ಲಿ ಸ್ವಲ್ಪ ಏನು ಉಳಿದಿರ್ತಕ್ಕಂಥ ಬಾಕಿ ಏನು ಸುಮಾರು ಇಪ್ಪತ್ತ್ಮೂರುವರೆ ಕೋಟಿ ರೂಪಾಯಿ ಬೇಕು ಅಂತ ಇದ್ದಾರೆ. ಅಂದರೆ ಆ ಎಂಟು ಕೋಟಿ ವರ್ ಸೇರಿಸಿ, ಆ ಏಳು seven point eight five crores ಸೇರಿಸಿ, ಅಂದರೆ ಅದನ್ನು ಹೊರತುಪಡಿಸಿ ಆದರೆ ಇನ್ನು ಬಹುಶಃ ನಮಗೆ ಒಂದು ಹದಿನೈದು ಹದಿನಾರು ಕೋಟಿ ರೂಪಾಯಿ ಬೇಕಾಗ್ಬೋದು. ವಿಶ್ವವಿದ್ಯಾಲಯ ಮಿಕ್ಕಿದಂಥ ಹಣ ಕೊಡಬೇಕಾಗತ್ತೆ. ಆ ಹದಿನೈದು ಹದಿನಾರು ಕೋಟಿಗಳ ಜೊತೆಗೆ ಹೆಚ್ಚುವರಿಯಾಗಿ ಏನು ಗಾಂಧಿ ಅವರ ಬಗ್ಗೆ ಹೆಚ್ಚಿನ ಸಂಶೋಧನೆ ಅಥವಾ ಗಾಂಧಿ ರಿಸರ್ಚ್ ಸೆಂಟರ್ ಅಥವಾ ಅಡ್ವಾನ್ಸ್ ರಿಸರ್ಚ್ ಸೆಂಟರ್ ಅಥವಾ ಇನ್ನೇನೆಲ್ಲ ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದನ್ನು ಪ್ಲ್ಯಾ ಪ್ಯಾರಲಲ್ ಆಗಿ ಒಂದು ಪೋಸ್ಟ್ ಗ್ರಾಜುಯೇಟ್ ಸೆಂಟರು ಸಹ ಜೊತೆಗೆ ಗಾಂಧಿ ಅವರ ಬಗ್ಗೆ ಕೂಡ ಒಟ್ಟಿಗೆ ಇಲ್ಲಿ ನಡೆಯುವಂಥದ್ದಕ್ಕೆ ಎಲ್ಲ ಸೌಲಭ್ಯ ಇದೆ. ಅದನ್ನು ಮಾಡುವಂಥದ್ದಕ್ಕೆ ನಾವು ಖಂಡಿತ ನಾನು ಮತ್ತು ನಾವೆಲ್ಲರೂ ಶಾಸಕರು ಪಾಪ ಅವರು ಬಹಳ ಮುತುವರ್ಜಿ ವಹಿಸ್ತಾ ಇದ್ದಾರೆ. ಇಲ್ಲಿ ಮಂಜುನಾಥ್ ಭಂಡಾರಿ ಅವರು ಮುಖ್ಯಮಂತ್ರಿಗಳಿಗೂ ಪತ್ರನೂ ಕೊಟ್ಟಿದ್ರು, ನಮಗೆ ಪ್ರಶ್ನೆಗಳನ್ನು ಹಾಕಿದ್ದಾರೆ. ಮತ್ತು ವಿನಯ್ ಕುಮಾರ್ ಸೊರಕೆ ಅವರು ಸಹ ಎಲ್ಲೆಲ್ಲಿ ಅವಕಾಶ ಇದೆ ಅವರು ಕೂಡ ನಮ್ಮ ಮೇಲೆ ಒತ್ತಡ ಹಾಕ್ತಕ್ಕಂಥದ್ದು. ಎಲ್ಲರೂ ಇವತ್ತು ಪಕ್ಷಾತೀತವಾಗಿ ಇದರಲ್ಲಿ ವಿಶೇಷವಾಗಿ ಮತ್ತು ನಾನು ಈ ಸಂದರ್ಭದಲ್ಲಿ ನಮ್ಮ ದೇವಿ ಪ್ರಸಾದ್ ಶೆಟ್ಟಿ ಅವರ ಒಂದು ಮುತುವರ್ಜಿ ಅವರ ಕಾಳಜಿಯನ್ನು ನಾವು ಮೆಚ್ಕೋಬೇಕಾಗತ್ತೆ. ಅವರು ಇದನ್ನು ಒಂದು ಶೈಕ್ಷಣಿಕ ಪ್ರದೇಶವಾಗಿ ಇದನ್ನು ಬಾ ಬದಲಾವಣೆ ಮಾಡಬೇಕು. ಯಾಕಂದರೆ ನಾನು ಇಲ್ಲಿ ಓದಿರೋನಾಗಿದ್ದರಿಂದ ಮಣಿಪಾಲ್ನ ನಾನು ನಮ್ಮಣ್ಣ ಅಲ್ಲಿ ಸ್ನಾತಕೋತ್ತರ ಒಂದು ಕೋರ್ಸನ್ನು ಮಣಿಪಾಲಲ್ಲಿ ನಮ್ಮ ಅಣ್ಣ ಅವರು ಮಾಡಿದ್ರು. ಅವತ್ತು ಮಣಿಪಾಲ್ ಯಾವ ರೀತಿ ಇತ್ತು, ಅವತ್ತೇ ದೊಡ್ಡದಾಗಿ ಬೃಹದಾಕಾರವಾಗಿ ಬೆಳೆದಿತ್ತು ತೊಂಬತ್ತೆರಡು, ತೊಂಬತ್ನಾಲ್ಕು, ತೊಂಬತ್ತೈದರ ಇಸ್ವಿಯಲ್ಲಿ. ಆದರೆ ಇವತ್ತು.